ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ವರ್ಲ್ಡ್ ಕಪ್ಪಿನ ಲೀಗ್ ಮ್ಯಾಚ್ ಹಂತಗಳು ಶುರುವಾಗಿದ್ದು, ಈಗಾಗಲೇ ಕೆಲವು ಟೀಮ್ಗಳು ಗೆಲುವಿನ ಹಾದಿನೂ ಕೂಡ ಹಿಡಿದಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ನಮ್ಮ ಗ್ರೂಪಿನಲ್ಲಿ ಇದ್ದಂಥ USA ತಂಡನೂ ಕೂಡ ಗೆದ್ದರು ಅಂತ ಹೇಳ್ಬೋದು. ಇಂಡಿಯಾ ಆಡ್ತಾರೆ ಮೊದಲೇ ಮ್ಯಾಚು T20 world ಕಪ್ಪಲ್ಲಿ ಜೂನ್ 5ರಂದು ಆಡ್ತಾರೆ ಅಂತ ಹೇಳ್ಬೋದು. ಅದು ಐರ್ಲೆಂಡ್ ವಿರುದ್ಧ ನಮ್ಮ ಭಾರತ ತಂಡ ಆಡುತ್ತೆ ಅಂತ ಹೇಳ್ಬೋದು. ಈಗ ಈ ಭಾರತ ತಂಡದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. T20 world ಕಪ್ಪಿಗೋಸ್ಕರ ಈ ದೊಡ್ಡ ಬದಲಾವಣೆ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ದರೆ ಏನಪ್ಪ ದೊಡ್ಡ ಬದಲಾವಣೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ T20 world ಕಪ್ಪಿಗೆ ಸ್ಕ್ವಾಡ್ನ ಪಿಕ್ ಮಾಡಿದಾಗ ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದು, ನಾವು ವಿರಾಟ್ ಕೊಹ್ಲಿ ಅವ್ರನ್ನ ಓಪನಿಂಗ್ ಆಗಿ ಕೂಡ ನೋಡ್ತಾ ಇದ್ದೀವಿ ಅಂತ. ಯಾಕಪ್ಪ ಅಂದರೆ ಯಶಸ್ವಿ ಜೈಸ್ವಾಲ್ನ ಪಿಕ್ ಮಾಡಿದ್ದು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನು ಸಖತ್ತಾಗಿ ಆಡ್ತಾರೆ ಅಂತ. ಆದರೆ ಈ IPLನ ಒಂದು ಫಾರ್ಮನ್ನ ತಗೊಂಡ್ರೆ ಅವ್ರು ಏನೂ ಸಖತ್ತಾಗಿ ಆಡಿಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈಗಾಗಲೇ ರಾಹುಲ್ ದ್ರಾವಿಡ್ ಅವರು ಒಂದು ಬ್ರಿಲಿಯಂಟ್ ಮೂವ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಒಬ್ಬ ಅಡಿಷ್ನಲ್ ಬ್ಯಾಟ್ಸ್ಮನು ಕೂಡ ಸಿಗ್ತಾರೆ ಫಾರ್ಮಲ್ಲಿರೋ. ಆ ಕಾರಣಕ್ಕೋಸ್ಕರ ಯಶಸ್ವಿ ಜೈಸ್ವಾಲ್ನ ಕೂರಿಸಿ ಮತ್ತೊಬ್ಬ ಹೊಸ ಓಪನರ್ ಅಂದರೆ ಅದು ವಿರಾಟ್ ಕೊಹ್ಲಿ ಅವರಿಗೆ ಜಾಗ ಮಾಡಿಕೊಡಲಿದ್ದಾರೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಈ T20 world ಕಪ್ಪಿಗೆ ಆಡ್ತಾ ಇದ್ದಾರೆ ಓಪನರ್ಸ್ ಆಗಿ ಅಂತಲೇ ಹೇಳ್ಬೋದು. ಸಖತ್ತಾಗಿ ಈ IPLಲ್ಲಿ ರೋಹಿತ್ ಶರ್ಮಾ ಅವರು ಓಪನಿಂಗ್ ಸಖತ್ತಾಗಿದ್ದಾರೆ. ವಿರಾಟ್ ಕೊಹ್ಲಿ ಅಂತೂ ಹೇಳೋ ಮಾತೇ ಇಲ್ಲ, ಇಲ್ದಿರೋ ಶಾರ್ಟ್ಸ್ಗಳನ್ನು ಕಲ್ತಿದ್ದಾರೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ T20 world ಕಪ್ಪಿಗೆ ಇವರು ಇಬ್ಬರು ಓಪನಿಂಗ್ ಆಗಿರ್ತಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಓಪನಿಂಗ್ ಜೋಡಿ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.